ದೊಡಮ್ಮ ದೊಡಮ್ಮ.
ಏನವ?
ದೊಡಮ್ಮ, ನೀರೊಳಗೆ ಗುರಿ ಹಾಕಿವ್ನಿ, ನೀರು ಕದವೆ, ನಾಷ್ಟ ರೆಡಿ ಆಗದೆ, ಊಟ ಮಾಡ್ಕೊಂಡು ಡ್ಯೂಟಿಗೆ ಹೋಗಿ.
ಏನು ಪರವಾಗಿಲ್ವಲ್ಲ ಇವತ್ತು? ಇದೇನು ಕತೆ ಇವತ್ತು? ಏನು ಇಷ್ಟು ಬೀರ್ ಅಡುಗೆ ಗಿಡ್ಗೆ ಮಾಡ್ಬಿಟ್ಟಿದಿ?
ಅಯ್ಯೋ ದೊಡಮ್ಮ, ನೀವು ಸಣ್ಣ ಸಾಕಾಗಿ ಬರ್ತೀರಿ, ಆಮೇಲೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು, ಅದಕ್ಕೆ ನಿಮ್ಗೆ ತೊಂದರೆ ಆಯ್ತದೆ ಅಂದ್ಬಿಟ್ಟು ಬೇಗ ಎದ್ದು ಮಾಡಿದೆ.
ಹೆಂಗೋ ದೇವ್ರು ಈಗ್ಲಾರೆ ಒಳ್ಳೆ ಬುದ್ಧಿ ಕೊಟ್ನಲ್ಲ ಬಿಡು ನಿನಗೆ. ಏ ಮಾಡ್ಕೊಂಡು ಹೋಗು ಸರಿಯಾ? ನಿಮ್ಮ ನಂಗೆ ಬುದ್ಧಿ ಕಲ್ತ್ಕೊಬೇಡಕನವ ಚಿನ್ನು, ನಾನು ಹೇಳೋದು ನಿನ್ನ ಒಳ್ಳೇದಕ್ಕೆ. ಯಾಕೆ ಗೊತ್ತಾ? ಏನಪ್ಪ ಅಂದರೆ ನಿಮ್ಮವ್ವ ಆರಾಮಾಗಿರ್ಬೋದಾಯ್ತು ನಿಮ್ಮ ಅಜ್ಜಿ ಜೊತೆ. ಏನು ಆಗೇನು ಸಾಲ ಉರ್ಸಿದ್ರೆ 12-20 ತಂದು ಮಾಡ್ತಿದ್ಲು ನಿಮ್ಮ ಅಜ್ಜಿ. ಮಾಡ್ಕೊ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ಬೋದಾಗಿತ್ತು. ಇರ್ದಾನೆ ಬಿಟ್ಟು ಇವಳು ಬೇರೆ ಬೇರೆ ಹೋಯ್ತೀನಿ ಬೇರೆ ಹೋಯ್ತೀನಿ ಅನ್ಕೊಂಡು ಹೋಗ್ಬಿಟ್ಟು ಈಗ 10 ಲಕ್ಷ ಸಾಲ ಕುಂತಾಳೆ. ಹಂಗೆ ಅವ ಅಮ್ಮನ ಜೊತೆ ಇದ್ದಿದ್ರೆ ಎಲ್ಲ ನಮ್ಮ ಅಮ್ಮನೇ ಮಾಡ್ಕೊಂಡು ಹೋಗ್ತಿತ್ತಾನೆ. ನಿಮ್ಮ ಅಪ್ಪ ಕೊಡ್ತಿದ್ದ ಕಾಸಲ್ಲಿ ನನ್ನಂತಳೆ ಆಗಿರೋ ಇಷ್ಟಕ್ಕೆ ತಾರ್ಜೆ ಮನೆ ಕಟ್ಟನು ಗೊತ್ತಾ? ಬರೀ ವಾಟ್ಸ್ಬಿಟ್ಟು ಮನೆ ಕಟ್ಟಕ್ಕೆ ಅವಳು ಸಾಲ ಮಾಡ್ಕೊಂಡು ಕುಂತಾವಳೆ. ಅವಳಂಗೆ ಬುದ್ಧಿ ಕಲಿಬೇಡ ನೀನು, ಅಚ್ಚುಕಟ್ಟಾಗಿ ಕಲ್ತ್ಕೊಂಡು ಹೋಗವ. ಅದೇನೋ ದುಡ್ಡು ಜೋಡ್ಸಿದ್ಮೇಲೆ ನಿಮ್ಮ ಗಂಡ ಮನೆಗೆ ಹೋಗಿ ಚೆನ್ನಾಗಿರೋದು ಕಲಿ ನೀನು. ನಿಮ್ಮ ಅವ್ವ ನಂಗೆ ಆಡಬೇಡ ನೀನು. ನಾನು ಹೇಳೋದು ನೀನು ಒಳ್ಳೇದಕ್ಕೆಯ. ನನಗೆ ಹಿಂಗೆಲ್ಲವ ಇಷ್ಟ ಆಯ್ಕಿಲ್ಲ ನನಗೆ, ನೀನು ಏನಾರು ಅನ್ಕೊಬಿಡು. ನ್ಯಾಯ ರೀತಿಯಾಗಿರ್ಬೇಕು. ಸುಮ್ಮನೆ ಈಗ ಏನಾದ್ರು ಒಟ್ಟಿಗೆ ಹಿಟ್ಟನೆ ತಾನೆ ಉಣ್ಬೇಕಾಗಿರೋದು, ಇನ್ನೇನಾದ್ರು ತಿನ್ನಕ್ಕಾಗದ? ಹಂಗೆ ನನಗೆ ಅದಕ್ಕೆ ಕೋಪ ಬರ್ತದ ಅಷ್ಟೇ ನಿಮ್ಮ ಅವನ ಮೇಲೆ, ಅದು ಬಿಟ್ರೆ ಏನೂ ಇಲ್ಲ. ಆಯಿತು, ಎಲ್ಲ ರೆಡಿಯಾಗಿರ್ತದ. ಏನು ಮಾಡಿದ್ದಿ?
ಏನ ದಿವಸ ಇಡ್ಲಿ ಗುಣಿ ಹಾಕಿದೆ ಅಮ್ಮ, ಚಿತ್ಕೋರೆ ಗೊಜ್ಜು ಮಾಡಿ ಇಡ್ಲಿ ಮಾಡಿವ್ನಿ.
ಹ್ಞೂ ಸರಿ ಸರಿ ಆಯಿತು, ನೀರಿಕ ಬತ್ತೀನಿ ತಾಡು ಮತ್ತೆ.
ಸರಿ ದೊಡಮ್ಮ, ಬಾಕ್ಸ್ಗೆಲ್ಲ ಹಾಕಿ ರೆಡಿ ಮಾಡೀವಿ, ನೀನು ಏನಿಲ್ಲ ಸ್ನಾನ ಮಾಡ್ಕೊಂಡು ತಿನ್ಕೊ ಹೋಗೋದೆಯ.
ಆಯ್ತು ಆಯಿತು.
ಅರ್ಧ ಗಂಟೆಯ ನಂತರ.
ಓ ಏನವ ಇವತ್ತು ಬ್ಯಾಗ್ ರೆಡಿ ಮಾಡಿಬಿಟ್ಟಿದ್ದಿ?
ಹ್ಞೂ ದೊಡಮ್ಮ, ಆವಾಗಲೇ ಹೇಳಿದ್ನಲ್ಲ ಬಾಕ್ಸ್ ಎಲ್ಲ ಹಾಕಿ ರೆಡಿ ಮಾಡೀನಿ ಅಂದ್ಬಿಟ್ಟು.
ಹ್ಞೂ ಸರಿ ಕೊಡವ, ಮತ್ತು ಹೋಯ್ತೀನಿ ನಾನು, ಲೇಟ್ ಆಯ್ತದೆ.
ಹ್ಞೂ ಸರಿ ಆಯಿತು ದೊಡಮ್ಮ. ದೊಡಮ್ಮ, ಓಟಿ ಗಿಟ್ಟಿ ಇದ್ರೆ ಬೇಕಾದ್ರೆ ನೈಟ್ ಅಲ್ಲೇ ಉಳ್ಕೊಳ್ಳಿ.
ಏ ಹೆಂಗ್ಸ್ರುಗಳಿಗೆಲ್ಲ ಎಂತೇನೋ ಇಟ್ಟು ಡ್ಯೂಟಿದದು ಕೊಡು, ಇಲ್ಲ ಕತೆ ಬರ್ತೀನಿ ಕಣ. ಒಂಚೂರು ಲೇಟಾಗಿ ಬರ್ತೀನಿ, ಒಂದು 9 ಗಂಟೆ 10 ಗಂಟೆಗೆ ಬರಾಗ ತರಕಾರಿ ಗಿರ್ಕಾರಿ ತಗೊಂಡು ಬರ್ತೀನಿ ಕಣವ.
ಸರಿ ಆಯಿತು ದೊಡಮ್ಮ, ಹಂಗೆ ಮಾಡಿ.
ಏನು ಎದುರು ಕಾಯ್ಕಿಲ್ಲ ತಾನೆ ನಿನಗೆ?
ಏನು ಎದುರು ಕಾಯ್ಕಿಲ್ಲ ಕಣ್ ದೊಡಮ್ಮ ನನಗೆ.
ಆಮೇಲೆ ಮನೆ ಹೊರಗಡೆ ಕೆಲ್ಗೂ ಹೋಗಂಗಿಲ್ಲ, ಹುಷಾರು.
ಹ್ಞೂ ಸರಿ ದೊಡಮ್ಮ ಆಯಿತು, ಎಲ್ಲೂ ಒಯ್ಕಿಲ್ಲ.
ಹ್ಞೂ ಸರಿ ಆಯಿತು, ಬರ್ತೀನಿ.
ಹ್ಞೂ ಸರಿ ದೊಡಮ್ಮ ಆಯಿತು.
ನೀನು ಹಾಕೊಂಡು ತಿನ್ನು ಇಡ್ಲಿ ಗೊಜ್ಜೆನ ಚೆನ್ನಾಗಿ ಮಾಡಿದ್ಯಲ್ಲ, ಅಡುಗೆನೆ ಮಾಡಕ್ಕೆ ಬರಕಿಲ್ಲ ಅಂತೀಯ, ಹೆಂಗೆ ಮಾಡಿದ್ದಿ ನೋಡು.
ಸರಿ ದೊಡಮ್ಮ ಆಯಿತು, ಅಮ್ಮ ತಿಂತೀನಿ. ಹೋಗಿ ದೊಡಮ್ಮ ಹೋಗಿ, ಲೇಟ್ ಆಯ್ತದ ನಿಮಗೆ.
ಸರಿ ಆಯಿತು, ಬರ್ತೀನಿ.
ಹ್ಞೂ ಸರಿ ದೊಡಮ್ಮ ಆಯಿತು. ಹಲೋ.
ಹಾಂ ಚಿನ್ನು, ಟೆಲ್ ಮೀ.
ವಿಕಿ ಅವರೇ, ಎಲ್ಲಿದ್ದೀರಿ?
ಹಾಂ, ನಾನು ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ.
ವಿಕಿ ಅವರೇ, ನಮ್ಮ ದೊಡಮ್ಮ ಹೋದ್ರು.
ಹೌದಾ, ಬರಲಾ ಹಾಗಾದರೆ?
ಇಲ್ಲ ಇಲ್ಲ, ಈಗಲೇ ಬರಬೇಡಿ, ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊ ಬನ್ನಿ, ಇವಾಗ ತಾನೇ ಹೋಗವ್ರೆ.
ಹೌದಾ, ಏನಾದ್ರು ಡೌಟ್ ಬಂದಿಲ್ಲ ಅಲ್ವಾ ಅವ್ರಿಗೆ?
ಇಲ್ಲ ವಿಕಿ ಅವರೇ, ಅವ್ರಿಗೇನೋ ಅನುಮಾನ ಬಂದಿಲ್ಲ.
ಸರಿ ಸರಿ ಆಯಿತು, ನಾನು ಬರ್ತಾ ಇದ್ದೀನಿ. ಏನಾದ್ರು ತಿಂತೀರಾ ಮೀನಾಕ್ಷಿ ಅವರೇ? ಏನಾದರೂ ಬೇಕಾ ನಿಮಗೆ?
ವಿಕಿ ಅವರೇ, ಏನಾದ್ರು ತಗೊಬನ್ನಿ.
ಖಂಡಿತ ಖಂಡಿತ ತರ್ತೀನಿ. ಫೀಸು ತರಲಾ?
ಹಾಂ ತಗೊಬನ್ನಿ.
No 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 no, ನೋಡಿ, ಹೆಲ್ದಿ ಫುಡ್ ತಿನ್ನಬೇಕು, ಮನೆ ಫುಡ್ ತಿನ್ನಬೇಕು. ನೋಡೋಣ ಏನಂತಾರೆ ಅಂದ್ಬಿಟ್ಟು ಆ ಥರ ಹೇಳಿದ್ದು ನಾನು. ಏನು ಚಿನ್ನು, ನಿಮ್ಗೆ ಗೊತ್ತಾಗಲ್ವ ನಿಮಗೆ ಸ್ವಲ್ಪನೂ? ಆ ಥರ ಎಲ್ಲ ತಿಂತಾರಾ?
ಮತ್ತೆ ಹಂಗ ಅಂದ್ರೆ ನೀವೇ ತಾನೇ ಅರ್ಗಲ್ಸಿದ್ದು.
ನಾನು ಅರ್ಗಲ್ಸ್ತೀನಪ್ಪ, ನಾನು ಏನೇನೋ ಹೇಳ್ತೀನಿ, ನಾನು ಹೇಳಿದ್ದೆಲ್ಲ ಕೇಳ್ತೀರಾ? ಆ ಥರ ಎಲ್ಲ ಇದು ಮಾಡಬಾರ್ದು ನೋಡಿ. ನಿಮ್ಮ ಹೊಟ್ಟೆಯಲ್ಲಿ ನಮ್ಮ ಪಾಪು ಇದೆ, ಯಾವ ಥರ ಸುರಕ್ಷಿತವಾಗಿ ನೋಡ್ಕೋಬೇಕು ಅಲ್ವಾ ನೀವು? ಏನು ಚಿನ್ನೋರೆ ನೀವು?
ಸರಿ, ಈಗ ಏನಂತ ಹೇಳ್ಬಿಟ್ಟು ಬಂದ್ರಿ?
ಹಾಂ ಹೌದಾ, ನಾನು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡಿದ್ದೀನಿ. ಹೊಟ್ಟೆ ತುಂಬ ನೋಯ್ತಾ ಇದೆ, ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಅಂದ್ಬಿಟ್ಟು ಬಂದಿದ್ದೀನಿ. ಸಂಜೆವರೆಗೂ ಇರಬೇಕಷ್ಟೇ, ಹೇಳ್ಬಿಟ್ಟು ಬಂದಿದ್ದೀನಿ. ಆಮೇಲಿಂದ ಸುಮ್ಮನೆ ದೊಡ್ಡ ಸೀನ್ ಆಗುತ್ತೆ, ಅದಕ್ಕೋಸ್ಕರ.
ಹ್ಞೂ ಸರಿ ಆಯಿತು ವಿಕ್ಕಿ ಅವರೇ.
ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮೀನಾಕ್ಷಿ ಅವ್ರು ಕಳಿಸ್ತಾನೆ ಇರಲಿಲ್ಲ. ಅವತ್ತಿಂದ ಕೆಲಸಕ್ಕೆ ಕಳಿಸ್ತಾ ಇಲ್ಲ ನನ್ನ ಅಂತ ಹೇಳ್ತಾ ಇದ್ದೀನಿ. ತುಂಬ ಟಾರ್ಚರ್ ಆಗೋಗಿದೆ ನನಗೆ.
ಅದಕ್ಕೆ ತಾನೇ ಹೇಳೋದು ಡೈವರ್ಸ್ ಕೊಟ್ಬಿಡಿ ಅವಳಿಗೆ ಅಂತ. ಹೇಳೋರು ಕೇಳ್ತಾನೆ ಇಲ್ಲ ನೀವು. ಕೊಟ್ಬಿಟ್ಟು ಆರಾಮಾಗಿರ್ಬೋದಲ್ಲ ನಾವು.
ಚಿನ್ನು, ಪ್ಲೀಸ್ ಆ ಥರ ಅನ್ಬೇಡ. ನೋಡು, ನಾನು ಯಾವತ್ತೂ ಕಟ್ಕೊಂಡಿರೋ ಹೆಂಡತಿ ಆಗಲಿ, ನಾನು ಪ್ರೀತಿಸೋ ಹುಡುಗಿಗಾಗಲಿ ನಾನು ಮೋಸ ಮಾಡೋಂಥ ಹುಡುಗ ನಾನಲ್ಲ. ಏನು ಅನ್ಕೊಬಿಟ್ಟಿದ್ದೀಯ ನೀನು? ನೋಡು, ಆ ಥರ ಎಲ್ಲ ಹೇಳ್ಬೇಡ ಚಿನ್ನು. ನೋಡು, ಈಗ ಇನ್ನೊಬ್ಳು ಸಿಕ್ಕಿದ್ಲು ಅಂದ್ಬಿಟ್ಟು ನೀನು ಬಿಟ್ಬಿಟ್ರೆ ಹೇಗೆ ಅನಿಸುತ್ತೆ ನಿನಗೆ? ಖುಷಿ ಆಗುತ್ತಾ? ಬೇಜಾರಾಗುತ್ತೆ ತಾನೇ? ಅದೇ ಥರ ಮೀನಾಕ್ಷಿಯವ್ರಿಗೂ ಬೇಜಾರು ಮಾಡಬಾರ್ದು. ಎಲ್ಲರನ್ನೂ ಸಮಾನವಾಗಿ ನೋಡಬೇಕು ಅನ್ನೋದೇ ನನ್ನ ಇಷ್ಟ. ನನ್ನ ಉದ್ದೇಶ ಏನಿದ್ರು ಮೂರು ಜನ ನಾನು ಸಮಾನನೇ. ಸ್ವಾತಿನೂ ತುಂಬ ಇಷ್ಟಪಡ್ತೀನಿ, ನಿನ್ನೂ ಇಷ್ಟಪಡ್ತೀನಿ, ಹಾಗೆ ಮೀನಾಕ್ಷಿಯವ್ರನ್ನೂ ಇಷ್ಟಪಡ್ತೀನಿ.
ನಾಳೆಗೆ ಇನ್ನೆಲ್ಲಾರು ಇನ್ನೊಬ್ಳು ಸಿಕ್ಕೋ ಅವಳನ್ನು ಇಷ್ಟಪಡ್ತೀಯ ಅಲ್ವಾ?
ನೋ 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 ಚಿನ್ನು, ಏನು ಹಿಂಗಂತ ಇದೆಯಾ? ಸಾಕು ಸಾಕು, ಮೂರು ಹುಡುಗಿರು ಸಾಕಪ್ಪ. ಈ ಜನ್ಮಕ್ಕೆ ಮೂರು ಹುಡುಗಿರು ಸಾಕು ಅಂತ ಡಿಸೈಡ್ ಮಾಡಿದ್ದೀನಿ ನಾನು.
ನೀವು ಸುಮಾರಾಗಿದ್ದೀರಿ, ಸಾಮಾನ್ಯದಾರಲ್ಲ ಕದ್ಬಿಡು ನೀನು. ಡೈವರ್ಸ್ ಕೊಡ್ತೀನಿ ಅಂತ ಬೊಗಳ್ತಿದೆ ಮತ್ತೆ ಎಲ್ಲವೇ. ಈಗ ಪ್ರೆಗ್ನೆಂಟ್ ಅಂತ ಗೊತ್ತಾಗ್ಬಿಟ್ಟು ಹಿಂಗಂತ ಇದೀಯ ನೀನು. ನೀನು ಸುಮಾರಾಗಿದೀಯ, ಅವಳು ಕೌಚಕ ಬಿಟ್ರೆ ಅಲ್ಲೇ ಇದ್ಬಿಟ್ಟಿಯಾ. ನನಗೆ ಯಾವಾಗ ತಾಳಿ ಕಟ್ಟೋದು ನೀನು?
ಡೈವರ್ಸ್ ಒಂದು ಆಗಲಿ, ಕಾನೂನು ಪ್ರಕಾರ ಒಂದು ಡೈವರ್ಸ್ ಒಂದು ಆದಮೇಲೆ ನಿನಗೆ ನಾನು ಕಟ್ತೀನಿ ತಾಳಿನ.
ಸರಿ ಆಯ್ತು, ನೀನು ಮಾತ್ರ ಡೈವರ್ಸ್ ಕೊಡ್ಬೇಡ, ನಾನು ಕೊಟ್ಬಿಡ್ತೀನಿ. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು.
ನೋ ಮೀನಾಕ್ಷಿ ಅವರೇ, ತೋಲ್ ಚಿನ್ನು ಚಿನ್ನು.
ನೋಡಪ್ಪ ನೋಡು, ನೀನು ಜಪ ಮಾಡ್ತಾರದ. ನೀನು ಮೀನಾಕ್ಷಿ ಇಷ್ಟ, ನನ್ನ ಸುಮ್ಮನೆ ಯೂಸ್ ಮಾಡ್ಕೊತಿರೋದು ಅಷ್ಟೇ.
ಚಿನ್ನು, ಈ ಥರ ಎಲ್ಲ ಅನ್ಬೇಡ ನೀನು. ನೋಡು, ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ. ಬೇಕಾದರೆ ಎದೆ ಬಗ್ಗೆ ತೋರಿಸ್ಬಿಡ್ತಿದೆ, ಏನು ಮಾಡೋದು ಆಗಲ್ವಲ್ಲ?
ಈ ಡೈಲಾಗ್ಗಳೆಲ್ಲ ಸರಿ, ಇಂಥ ಡೈಲಾಗ್ ಹೊಡೆದಿ ಹೊಡೆದೆ ತಾನೇ ಹಿಂಗೆ ಬೀಳ್ಸಿರೋದು ನನ್ನ. ಹೆಂಗ್ ಡೈಲಾಗ್ ಹೊಡಿತೀಯ ನೋಡು.
ಚಿನ್ನು ಅವರೇ, ನೀವು ಟೆನ್ಷನ್ ಮಾಡ್ಕೋಬೇಡಿ ನೀವು. ನೋಡಿ, ಈ ಸಮಯದಲ್ಲಿ ನೀವು ತುಂಬ ಕೂಲಾಗಿರಬೇಕು ಚಿನ್ನು. ಯಾಕೆ ಹಿಂಗೆ ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ತುಂಬ ಕೂಲಾಗಿರಿ ನೀವು, ಓಕೆನಾ? ನಾನು ಇದೀನಲ್ಲ, ಯಾಕೆ ವರಿ ಮಾಡ್ಕೋತೀರಾ ನೀವು? ನಿಮ್ಮನ್ನ ಯಾವತ್ತೂ ಕೈ ಬಿಡಲ್ಲ ನಾನು. ನೋಡಿ, ಇವಾಗ ನೀವು ಬಂದರೆ ಅಂದ್ಬಿಟ್ಟು ಏನಾದರೂ ಮೀನಾಕ್ಷಿ ಅವ್ರು ಕೈ ಕೊಟ್ಟಿದ್ದೀನಾ? ಸ್ವಾತಿ ಕೈ ಕೊಟ್ಟಿದ್ದೀನಾ? ಹಾಗೇನೆ ನಿಮಗೂ ನಾನು ಕೈ ಕೊಡಲ್ಲ, ಸರಿನಾ?
ಹಾಂ ಸರಿ ಸರಿ ಆಯಿತು.
ಇವಾಗ ಬರಲ್ಲ ನಾನು ಹಾಗಾದರೆ?
ಬೇಡ ಬೇಡ ಸುಮ್ಕಿರಿ, ಹೊಸಿದ್ದಿ ಒಂದು ಸ್ವಲ್ಪ ಓಲಿ ನಮ್ಮಮ್ಮ, ಒಂದು ಅರ್ಧ ಗಂಟೆ ಅಲ್ಲಿ ನಮ್ಮ ದೊಡ್ಡಮ್ಮ ಓಲಿ ಹೋದ್ಮೇಲೆ ಫೋನ್ ಮಾಡ್ತೀನಿ, ಬರೀವ್ರಂತೆ ಸುಮ್ಕಿರಿ.
ನಂಗೆ ನಿಜಕ್ಕೂ ಎಷ್ಟೊತ್ತು ನಿಮ್ಗೆ ನೋಡ್ತೀನೋ ಏನೋ ಅಂತ ಅನ್ಸ್ಬಿಟ್ಟಿದೆ ಚಿನ್ನು. ಎಷ್ಟು ಇದಾಗ್ತಾ ಇದೆ ಗೊತ್ತಾ ನನಗೆ?
ಏನಾಯ್ತದೆ ಅದು?
ಎಷ್ಟೊತ್ತಿಗೆ ನಿಮ್ಗೆ ನೋಡೋಣ ಅನಿಸ್ತಾ ಇದೆ.
ಆಯ್ತು ಬನ್ನಿ, ಬೇಗ ಬರ್ತಾ ಇದ್ದೀರಲ್ಲ ಇನ್ನೇನು. ಹಂಗೆ ಬರ್ಬೇಡಿ, ಏನಾರ ಅಲ್ಲೇ ಫ್ರೂಟ್ಸ್ನಾರು ತಕ ಬನ್ನಿ. ಈ ಪಿಜ್ಜಾ ತರಕಿಲ್ಲ ಅಂದ್ರೆ ತಾನೇ ಫ್ರೂಟ್ಸ್ನಾರು ತರ್ಬೋದು ತಾನೆ. ಕಿತ್ಲೆಹಣ್ಣು, ಸೇಬಿನ ಹಣ್ಣು, ದ್ರಾಕ್ಷಿ ಹಣ್ಣು, ಗೋಡಂಬಿ ಹಣ್ಣು, ದ್ರಾಕ್ಷಿ, ಆಮೇಲೆ ಬಾದಾಮಿ, ಪಿಸ್ತಾ ಅವೆಲ್ಲ ತಗೋ ಬನ್ನಿ. ಹಂಗೆ ಬರೀ ಕೈ ಆಡ್ಕೊ ಬರ್ಬೇಡಿ.
ಸಾರಿ ಚಿನ್ನು, ಮನೇಲಿ ಪಾಕೆಟ್ ಮರ್ತು ಬಂದುಬಿಟ್ಟೆ. ಪಾಕೆಟ್ ತಂದಿದ್ರೆ ಮನಿ ಇರ್ತಿತ್ತು.
ಫೋನ್ ಅದಲ್ಲ, ಗೂಗಲ್ ಪೇ ಮಾಡಿ, ಅಕೌಂಟಲ್ಲ ಕಾಸಿಲ್ವಾ?
ಅಯ್ಯೋ ಚಿನ್ನು, ನನ್ನ ಅಕೌಂಟಲ್ಲಿ ಬ್ಯಾಲೆನ್ಸ್ ಇಲ್ಲಮ್ಮ. ತಿಂಗಳಾಗಿದೆ ಕೆಲಸಕ್ಕೆ ಹೋಗಿ, ಎಲ್ಲಿ ತರಲಿ ನಾನು ದುಡ್ಡನ್ನ? ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಇತ್ತಿಂದ ಹೋಗ್ಬೇಕಾದ್ರೆ ನೀವು ಬರ್ಚಾರ್ಜ್ ನೀವೇ ಕಾಸು ಕೊಡಬೇಕು.
ಹಾ ಸರಿ ಕಂದ್ ಬಿಡಿ ನೀವೇ. ಅಲ್ಲ ಕೂಟ್ರೇನಾಯ್ತು?
ಅಯ್ಯೋ, ನಮ್ಮ ಕಾಳಮ್ಮ ಬಿಡಬೇಕಲ್ಲ. ಸ್ಕೂಟ್ರ್ ಗಿಟ್ರಲ್ಲಿ ಹೋಗಂಗಿಲ್ಲ ನೀನು, ಹಂಗೆ ಹೋಗ್ಬಿಟ್ಟು ಬಸ್ಸಿಗೆ ಹೋಗ್ಬಿಟ್ಟು ಬಸ್ಸಿಗೆ ಬರಬೇಕು ಅಂದ್ಬಿಟ್ಕು ಸ್ಕೂಟ್ರ್ ಕಿತ್ಕೊಬಿಟ್ರು.
ಸರಿ ಬುಡಿ, ನಿಮ್ಮಂಗೆ ಬುದ್ಧಿ ಕಲಿಬೇಕು. ಎದ್ರಕೊಂಡು ಎದ್ರಕೊಂಡು ಕುತ್ಕೊಂಡ್ರೆ ಎದುರಿಸ್ತಾರಪ್ಪ. ಏನ್ ಗೊತ್ತಾಗಕ್ಕಿಲ್ವ ನಿಮ್ಗೆ? ಯಾಕೆ ಎದ್ರಕೊಂಡಿರಿ ಹಂಗೆ?
ಅಯ್ಯೋ ನೋಡ್ಚಿನ್ನು, ಭಯ ಅನ್ನೋದಲ್ಲ, ಗೌರವ. ಹಿರಿಯವ್ರ ಮೇಲೆ ಯಾವತ್ತೂ ಗೌರವಿಸ್ಬೇಕು ನಾವು. ಅವ್ರ ಮೇಲೆ ಎಷ್ಟು ಗೌರವ ಕೊಡ್ತೀವೋ ನಾವು ಅಷ್ಟೇ ನಮ್ಗೆ ಒಳ್ಳೆಯದು ಅಲ್ವಾ? ನಮ್ಮ ಕಾಳತೆ ಮೇಲೆ ನನಗೆ ಅಷ್ಟೇ ಗೌರವ ಇದೆ.
ಹಾ ಕಮಲತ್ತೆ ಮೇಲೆ ಇಲ್ವಾ ಗೌರವ ಹಂಗಾರೆ? ನಮ್ಮ ಅಮ್ಮನ ಮೇಲೆ ಇಲ್ಲ ಅಲ್ವಾ?
ಖಂಡಿತ ಖಂಡಿತ ಗೌರವ ಇದೆ. ಅಂದರೆ ಏನೇ ಆದ್ರೂ ನಮ್ಮ ಕಾಳತೆ ಕಾಳತ್ತೇನೆ ಅಲ್ವಾ?
ಆ ಏನು ಹಿಂಗೆ ಮಾತಾಡ್ತಾ ಇದ್ರಿ ನೀವು? ಹಂಗಾರೆ ನಮ್ಮ ಅಮ್ಮ ಬೆಲೆ ಇಲ್ವಾ ನಿನಗೆ? ನಮ್ಮ ಅಮ್ಮ ಲೆಕ್ಕಕ್ಕಿಲ್ವಾ? ಚೆನ್ನಾಗಿ ಮಾತಾಡ್ತೀಯ ನೀನುವೇ. ಮಡ್ಗು ಫೋನ, ಬರ್ಬೇಡ, ಮಡ್ಗು, ಕಟ್ ಮಾಡು.
ಮೈ ಗಾಡ್ ಚಿನ್ನು, ಏನು ಈ ಥರ ಕೋಪ ಮಾಡ್ಕೊಳ್ತೀರಾ? ಜಸ್ಟ್ ತಮಾಷೆ ಮಾಡಿದಷ್ಟೇನೆ, ಯಾಕೆ ಹಿಂಗೆ ಕೋಪ ಮಾಡ್ಕೊಳ್ತಾ ಇದ್ದೀರಾ?
ಇನ್ನು ಅವ್ರಂಗೆ ಆಟ ನನ್ಗೆ ಗೊತ್ತಕ್ಕಂತೆ, ಮಡ್ಗು ಮುಚ್ಕೊಂಡು ಫೋನ.
ಇಲ್ಲ ಚಿನ್ನು, ಸುಮ್ಮನೆ ಹಂಗಂದೆ. ಇವಾಗ ಏನು ಫ್ರೂಟ್ಸ್ ಬೇಕಾ ನಿನಗೆ? ಆಯಿತು, ಅಮೌಂಟ್ ಕಳಿಸು, ಒಂದು 500 ಕಳಿಸು ನನ್ನ ಫೋನಿಗೆ, ನಾನು ತಂದ್ಕೊಡ್ತೀನಿ.
ನನ್ನ ಕಾಸಲ್ಲಿ ನಿನ್ ಕೈಲಿ ತರ್ಸ್ಕೋಬೇಕಂತ ಹಣೆ ಬಂದಿಲ್ಲ ನನಗೆ, ಮಡ್ಗು ಫೋನ.
ಚಿನ್ನು, ನಾನು ಹೋದ ತಕ್ಷಣ ನಿನಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ವಾ, ಕಳಿಸ್ತೀನಪ್ಪ.
ಹಾಂ, ಆಯಿತು, ತಕ ಬರಬೇಡಿ ಬಿಡಿ. ಇಲ್ಲೇ ನಮ್ಮ ದಡಮ್ಮ ಸತ್ತ ತಿಂತೀನಂತೆ, ಸುಮ್ಮನೆ ನಮ್ಮ ದುಡ್ಡು ವೇಸ್ಟ್ ಮಾಡೋದು.
ವಾವ್, ವೆರಿ ಗುಡ್, ಆ ಥರ ಇರಬೇಕು ನನ್ನ ಚಿನ್ನು ಅಂದರೆ.
ಹಾಂ, ತರ್ಬೇಕಲ್ಲ ಅಂದ್ಬಿಟ್ಟು ಈ ನಾಟಕಗಳೆಲ್ಲ ಆಡ್ಬೇಡ ಬಿಡು.
ಆ ಥರ ಏನಿಲ್ಲ ಚಿನ್ನು. ಇವಾಗ ಬೇಗ ಅಡ್ರೆಸ್ ಹೇಳಮ್ಮ, ಬರ್ತೀನಿ.
24ನೇ ಮೇನು, 12ನೇ ಬೀದಿ, 35ನೇ cross, ABCDFGHIJKLMNPQRSTUVWXYZ.
Okay Chinnu.
ಯಾರೋ ಕರೆ ತರ್ತವ್ರೆ.
ಯಾರು ಅಲ್ಲ, ನಾನೇನೆ.
ಇದೇನು ಈಗ ಅಡ್ರೆಸ್ ಹೇಳಿನಿ, ಆಲೆ ಬಂದ್ರೆ?
ನಾನು ತುಂಬ ಫಾಸ್ಟ್ ಇದ್ದೀನಿ ಚಿನ್ನಿ, ಏನು ಅನ್ಕೊಂಡಿದ್ಯಾ ನೀನು? ಆಲ್ಟ್ ಬಿಟ್ಟು ಕೇಳಿಸ್ತಾ ಕೇಳಿಸ್ತಾ ಫೋನ ಮಾತಾಡ್ತಾ ಮಾತಾಡ್ತಾ ನಾನು ಬರ್ತಾನೆ ಇದ್ದೆ, ನಡ್ಕೊಂಡೇ ಬಂದ್ಬಿಟ್ಟೆ ಗೊತ್ತಾ ಬಸ್ ಸ್ಟ್ಯಾಂಡಿಂದ ಇಲ್ಲಿ ಗಂಟುವೆ.
ಹೌದಾ?
ಹೌದು ಚಿನ್ನು.
ಸರಿ ಆಯಿತು, ಬರ್ತೀನಿ ತಡ್ರಿ, ತೆಗಿತೀನಿ ಕದವ.
How are you Chinnu?
ಹ್ಞೂ, ಚೆನ್ನಾಗಿದ್ದೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.